ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ನವನೀತ ರಾಣಾ ಯಾವ ಮಹಾರಾಷ್ಟ್ರದಲ್ಲಿ ಮಹಾವಿಕಾಸ್ ಅಘಾಡಿಗೆ, ಉದ್ಧವ ಠಾಕ್ರೆಗೆ, ಶರದ್ ಪವಾರ್ಗೆ ತಲೆನೋವಾಗಿ ಪರಿಣಮಿಸಿದ್ರು. ಅವರು ಹೈದರಾಬಾದಿಗೆ ಬಂದು MadhaviLatha ಪರವಾಗಿ ಗುಡುಗಿದ್ದಾರೆ ಮೊನ್ನೆ ಗುರುವಾರ ದಿವಸ. ನೋಡಿ, ನಾವು ಹಿಂದೂಗಳು ಮಾತಾಡ್ಲಿಕ್ಕೆ ಭಾಳ ಹಿಂದೇಟ್ ಹಾಕ್ತಾ ಇದ್ವಿ. ನಾವು ಹಿಂದೂ ಅಂತ ಹೇಳಲಿಕ್ಕೆ ನಮ್ಮ ಮುಜುಗರ, ಎಲ್ಲಿ ನಮ್ಮನ್ನು ಕೋಮುವಾದಿ ಅಂದ್ಬಿಡ್ತಾರೋ ಅನ್ನುವಂಥ ಕಾರಣಕ್ಕೋಸ್ಕರ. ಅವರು ನಾವು ಮುಸಲ್ಮಾನರು, ನಮಗೆ ಬೇಕಾದ ಸವಲತ್ತು ಕೊಡಿ ಅಂತ ರಸ್ತೆ ನಿಂತು ಹೋರಾಟ ಮಾಡಬಹುದು. ಹಿಂದೂಗಳು ತಮ್ಮ ಧರ್ಮವನ್ನು ತಾವು ಹೇಳ್ಕೊಳ್ಳಿಕ್ಕೆ ಹಿಂದೇಟು ಹಾಕುವಂಥದ್ದು, ಕೀಳರಿಮೆ ಅನುಭವಿಸುವಂಥದ್ದು, ಸ್ವಾಭಿಮಾನ ಮೆರೆಯಬೇಕಾದಂಥ, ದಾರ್ಷ್ಟ್ಯದಿಂದ ಹೇಳಿಕೊಳ್ಳಬೇಕಾದಂಥ, ತನ್ನ ಧರ್ಮದ ಬಗ್ಗೆ ತಾನೇ ಮುಜುಗರ ಪಟ್ಕೊಳ್ಳುವಂಥ ಸ್ಥಿತಿಯಲ್ಲಿದ್ದಂಥ ಭಾರತ ದೇಶ. ಈಗ ಒಬ್ಬ ಹೆಣ್ಮಗಳು, ನಮ್ಮ ಸೋದರಿ ನವನೀತ ರಾಣಾ, ಮಹಾರಾಷ್ಟ್ರದ ಅಮರಾವತಿಯ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಸಂಸತ್ ಚುನಾವಣೆಯಲ್ಲಿ, ಆಕೆ ಹೈದರಾಬಾದಿಗೆ ಬಂದು ಗುಡುಕ್ತಾರೆ, ನೀವು ಏನಾದರೂ MadhaviLathaಗೆ ಮತ ಹಾಕದೆ ಅಸಾದುದ್ದೀನ್ ಓವೈಸಿಗೆ ಏನಾದರೂ AIMIMಗೆ ಮತ ಹಾಕಿದರೆ ಹೈದರಾಬಾದ್ ಹೋಗಿ ಪಾಕಿಸ್ತಾನ ಆಗತ್ತೆ ಅಂತ ಹೇಳ್ತಾರೆ. ಇಷ್ಟೇ ಹೇಳಿದ್ರು ವಿವಾದ ಆಗ್ತಿರ್ಲಿಲ್ಲ ಅದು. ಅವ್ರು ಹೇಳಿದರು, ಯಾವ ಅಸಾದುದ್ದೀನ್ ಓವೈಸಿಯ ತಮ್ಮ ಇದ್ದಾನಲ್ಲ AkbaruddinOwaisi, 11 ವರ್ಷಗಳ ಹಿಂದೆ ಈತ ಒಂದು ಬಹಿರಂಗವಾದ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಅವತ್ತಿನ ದಿವಸನ ಆತನನ್ನು ಗಲ್ಲಿಗೆ ಹಾಕಬೇಕಾಗಿತ್ತು. ಆದರೆ ನಮ್ಮಲ್ಲಿ ಕಾನೂನು ವ್ಯವಸ್ಥೆಯಲ್ಲಿ ಅಂತ ಪ್ರಾವಧಾನ ಇಲ್ಲದೆ ಇರೋದ್ರಿಂದ ಆತ ಬಚಾವಾಗಿಬಿಟ್ಟ. ಆತ ಬಹಿರಂಗ ಸಭೆಯಲ್ಲಿ ಹೇಳಿದ್ದ, 15 ನಿಮಿಷ ಈ ದೇಶದ ಪೊಲೀಸರನ್ನ ಆಚೆಗೆ ಕಳಿಸಿ ನಾವು ಏನು ಮಾಡ್ತೇವೆ ನೋಡ್ರಿ ಮುಸಲ್ಮಾನರು ಅನ್ನುವಂಥ ಮಾತನ್ನು ಹೇಳಿದ್ದ. ಕೇಳಿಸ್ಕೊಂಡು ನಾವೆಲ್ಲ ಸುಮ್ಮನಿದ್ವಲ್ರಿ, ನಮಗೆ ನಾಚಿಕೆ ಆಗ್ಬೇಕಲ್ವಾ? ಆತನ ವಿರುದ್ಧ ಬಹಳ ದೊಡ್ಡ ಮಟ್ಟದ ಪ್ರತಿಭಟನೆ ರಾಷ್ಟ್ರಾದ್ಯಂತ ಆಗಬೇಕಾಗಿತ್ತಲ್ವಾ? ಯಾರು ಮಾಡಿದರು? ಒಂದು ದಶಕ ಕಳೆದು ಹೋಗಿದೆ, ಆದರೆ ಆತನ ಮಾತು ಇನ್ನೂ ಪ್ರತಿಫಲಿಸ್ತಾ ಇರ್ತದೆ, ಪ್ರತಿಧ್ವನಿಸ್ತಾ ಇರ್ತದೆ, ಎಲ್ಲ ಕಡೆ ಎಲ್ಲ ವಿಡಿಯೋಗಳಲ್ಲಿ ಬಂದು ಹೋಗ್ತಾ ಇರುತ್ತೆ. ಆತ ಹೇಳ್ತಾನೆ, 15 ಮಿನಿಟ್ ಪೊಲೀಸ್ಗೂ ಹಟಾದೋ ಹಮ್ ಕ್ಯಾ ಹೇ ಹಮ್ ದಿಖಾ ದೇಂಗೆ ಅಂದಿದ್ದ. ನಾವೇನು ಅಂತ ತೋರಿಸ್ತೀವಿ, ಬರೀ 15 ನಿಮಿಷ ಪೊಲೀಸರು ಸುಮ್ಮನಿರ್ಲಿಕ್ಕೆ ಹೇಳಿ ಅಂದಿದ್ದ. ಈಗ ಅದನ್ನು ಮರು ನೆನಪಿಸಿದ್ರು ಈ ರಾಣಾ. ಏನಂತ ಹೇಳಿದರು? ನಿಮಗೆ 15 ನಿಮಿಷ ಬೇಕು, ನಮ್ಗೆ 15 ಸೆಕೆಂಡ್ ಸಾಕು ಹಿಂದೂಗಳಿಗೆ ಅಂದರು. 15 ಸೆಕೆಂಡ್ ಸಾಕು, ನೀವು 15 ನಿಮಿಷ ಕೇಳಿದ್ರಿ, ನಮ್ಗೆ 15 ಸೆಕೆಂಡ್ ಸಾಕು ಅಂದರು. ಯಾವಾಗ ಒಬ್ಬ ಹೆಣ್ಮಗಳು ನವನೀತ ರಾಣಾ ಈ ರೀತಿ ಮಾತಾಡಿದ್ರು, ಅಸಾದುದ್ದೀನ್ ಓವೈಸಿಗೆ ಕೆಳಗಡೆಯಿಂದ ಪೈಲ್ಸ್ ಶುರುವಾಯಿತು. ಏನಯ್ಯ, ನಮ್ಮ ಭದ್ರಕೋಟೆ ಒಳಗಡೆ ಬಂದು ಒಬ್ಬ ಹಿಂದೂ ಧರ್ಮದ ಅಸ್ಮಿತೆ ಅಂತ ಮಹಾರಾಷ್ಟ್ರದಲ್ಲಿದ್ದಂಥವು ಬಂದು ಇಲ್ಲಿ ಬಂದು ಈ ರೀತಿ ನಮಗೆ ಚಾಲೆಂಜ್ ಹಾಕ್ತಾರಲ್ಲ. ನೇರವಾಗಿ ಅವರು ನರೇಂದ್ರ ಮೋದಿ ಅವರನ್ನು ಟಾರ್ಗೆಟ್ ಮಾಡಿದರು. ಏನಂತ ಹೇಳಿದರು? ನರೇಂದ್ರ ಮೋದಿ ಜಿ ಆಪ್ 1 ಘಂಟಾ ಟೈಮ್ they ದೋ ಇನ್ಕೋ, ಜೋ ಕ್ಯಾ ಕರ್ತಾ ಹೈ ಹಮ್ ದೇಖ್ ಲೇಂಗೆ ಅಂತ. ಅವ್ರಿಗೆ 15 ಸೆಕೆಂಡ್ ಅಲ್ಲ, ಒಂದು ಗಂಟೆ ಟೈಮ್ ಕೊಡ್ತೀವಿ, ಏನು ಮಾಡ್ತಾರೆ ನೋಡೇ ಬಿಡೋಣ, ನಾವು ಕಣ್ಣು ಮುಚ್ಕೊಂಡು ಕೂತಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ ಅಸಾದುದ್ದೀನ್ ಓವೈಸಿ. ಇದ್ರ ಜೊತೆ ಒಂದು ಧಮಕಿ ಹಾಕ್ತಾರೆ, ಅದನ್ನು ನಾನು ನಿಮ್ಗೆ ಹೇಳಬೇಕು. ಮೇರಾ ಛೋಟಾ ಚುಪ್ ಬೈಟಾ ಹೈ, ಉಸ್ಕೋ ಬಾಹರ್ ಛೋಡ್ ದೂಂ, ಬಾದ್ ಮೇ ಉಸ್ಕೋ ಪಕಡ್ನೆ ಕೆ ಲಿಯೆ ಮುಜೆ ನೈ ಹೋಗ ಅಂತಾರೆ. ನನ್ನ ತಮ್ಮ AkbaruddinOwaisiನ ಮತ್ತೊಂದು ಸಲ ಬಿಡ್ಲಾ, ಏನು ಮಾಡ್ತಾರೆ ನೋಡ್ಕೊಳ್ಳಿ ಅಂತಾರೆ. ಈತ ಒಬ್ಬ ಸಂಸತ್ ಸದಸ್ಯ, 40 ವರ್ಷಗಳಿಂದ ಇವರು ಜಹಗೀರು ಅಂತ ಹೈದರಾಬಾದನ್ನು ಆಳ್ತಾ ಇದ್ದಾರೆ, 4 ಬಾರಿಯ ಸಂಸತ್ ಸದಸ್ಯ. ನನ್ನ ತಮ್ಮನನ್ನು ಛೂ ಬಿಡ್ಲಾ ಅಂತ ಕೇಳ್ತಾನೆ ಈ ಅಸಾದುದ್ದೀನ್ ಓವೈಸಿ. ಇವನಿಗೆ ಏನಿದೆ ಅಂತ ಬ್ಯಾಕ್ಗ್ರೌಂಡ್ ಅಂತ ಈ ರೀತಿ ಮಾತಾಡ್ತಾನೆ, ನಂಗೆ ಅರ್ಥ ಆಗಲ್ಲ. ಈತನ ಒಂದು ಕಾನ್ಸ್ಟಿಟ್ಯೂಯೆನ್ಸಿ ಬಿಟ್ಟರೆ ಈ ದೇಶದಲ್ಲಿ ಈತನಿಗೆ ಯಾವುದೇ ರೀತಿಯ ರಾಜಕೀಯ ಅಸ್ಮಿತೆ ಇಲ್ಲ. ಇರೋದಿಬ್ಬರು ಸಂಸತ್ ಸದಸ್ಯರು, 3 ರಾಜ್ಯ ಸೇರಿ ಒಟ್ಟು 10 ಜನ MLAಗಳಿರೋದು. ಅಂಥವನು ಈಗ ನರೇಂದ್ರ ಮೋದಿ ಎದುರುಗಡೆ ನನ್ನ ತಮ್ಮನನ್ನು ಬಿಡ್ಲಾ ಅಂತ ಧಮಕಿ ಹಾಕ್ತಾ ಇದ್ದಾನೆ. ಯಾಕೆ ಹೈದರಾಬಾದ್ ಚುನಾವಣೆ ನಮಗೆ ಚಾಲೆಂಜ್ ಆಗಿ ಪರಿಣಮಿಸುತ್ತೆ, ನಮಗೆ ದೊಡ್ಡ ಸವಾಲಾಗಿದೆ ಅಂದರೆ, ಈ ರೀತಿಯ ಮನಸ್ಥಿತಿ ಇರುವಂಥ ಮತಾಂಧ ಜನ ಇದ್ದಾರಲ್ಲ, ಅವರ ಅಟಾಟೋಪವನ್ನು, ಅವರ ಕಿರುಕುಳವನ್ನು ನಾವು ತಡೆಯಬೇಕು ಅಂದರೆ, ಅದನ್ನು ಸ್ಥಗಿತಗೊಳಿಸಬೇಕು ಅಂತಂದರೆ ನಮ್ಮ NavneetRana ಅನ್ನುವಂಥವರಿಗೆ ಧ್ವನಿ ಬರಬೇಕು. ಈಗ ಎಲ್ಲ ಕಡೆಯಿಂದ ಬಿಂಬಿಸ್ತಾ ಇರೋದೇನು, NavneetRana ವಿವಾದವನ್ನುಂಟು ಮಾಡಿದ್ದಾರೆ. ಏನು ವಿವಾದ ಮಾಡಿದ್ದಾರೆ? ನೀವು 15 ನಿಮಿಷ ಪೊಲೀಸರನ್ನ ಸೈಡ್ಗೆ ತರಿಸ್ರಿ, ನಾವೇನು ಮಾಡ್ತೀವಿ ನೋಡಿ ಅಂತ ಆತ ನಮಗೆ ಧಮಕಿ ಹಾಕ್ಬೋದು. ನಮ್ಮ ಒಬ್ಬ ಸೋದರಿ 15 ಸೆಕೆಂಡ್ ಬಿಟ್ಟು ಬರೀ ನಮ್ಗೆ 15 ಸೆಕೆಂಡ್ ಕೊಡಿ ಅಂತ ಹೇಳಿದ್ರಲ್ಲಿ ಏನು ತಪ್ಪಿದೆ? ಇದೇ ದೇಶದಲ್ಲಿ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇದ್ದದ್ದು, ಇದೇ ದೇಶದಲ್ಲಿ ಕಿತ್ತೂರು ಚೆನ್ನಮ್ಮ ಇದ್ದದ್ದು, ಇದೇ ದೇಶದಲ್ಲಿ ವೀರ ಮಹಿಳೆಯರೆಲ್ಲ ಇದ್ದಂಥ ದೇಶ ನಮ್ಮದು. ಸೆಡ್ಡು ಹೊಡೆಯೋದು ನಮ್ಮ ಸಂಸ್ಕೃತಿ ಅದು. ಯಾರು ನಮ್ಮ ವಿರುದ್ಧ ಈ ರೀತಿ ಪಿತೂರಿ ಮಾಡ್ತಾರೋ, ಯಾರು ನಮ್ಮ ಅಸ್ಮಿತೆಗೆ ಧಕ್ಕೆ ತರ್ತಾರೋ ಅವರ ವಿರುದ್ಧ ಸಿಡಿದು ನಿಲ್ಲೋದು ಈ ದೇಶದ ಹಿಂದೂಗಳ ರಕ್ತದಲ್ಲಿದೆ. ಇದೇ ಇವತ್ತು ಹಿಂದುತ್ವ ಉಳಿತಾ ಇರಲಿಲ್ಲ. ಶತಶತಮಾನಗಳಿಂದ ಮೊಘಲರು ನಮ್ಮ ಮೇಲೆ ದಾಳಿ ಮಾಡಿದ್ರು, ಅವತ್ತೇನೋ ಸಹಿಸ್ಕೊಂಡ್ವಿ. ಆದರೆ ಈಗ ಯಾವಾಗ ಎಚ್ಚೆತ್ತುಕೊಂಡಿದ್ದೀವಿ, ಈಗಲೂ ಸಹಿಸ್ಕೋ, ಏನೂ ಮಾತಾಡಬೇಡ, ಅವ್ರ ಅಂದದ್ರ ಬಗ್ಗೆ ನಾವು ಕೋಮು ಸೌಹಾರ್ದತೆ ಅಂತ ಸುಮ್ಮನಿದ್ಬಿಡೋಣ, ಚುನಾವಣಾ ನೀತಿ ಸಂಹಿತೆ ಬಂದ್ಬಿಡುತ್ತೆ, ಆದ್ದರಿಂದ ಏನೂ ಮಾತಾಡಬಾರ್ದು ಅನ್ನೋಣ. ಅವ್ರು ಮಾತ್ರ ಏನು ಬೇಕಾದರೂ ಮಾತಾಡಲಿ. ಅವ್ರು ಒಂದೇ ಮಾತಾಡೋದಿಲ್ಲ, ಅವ್ರಿಗೆ ಸಹಾಯ ಮಾಡುವಂಥ ಕಾಂಗ್ರೆಸ್ ಪಕ್ಷ ಕೂಡ ಅವರ ಪರವಾಗಿ ನಿಲ್ಲತ್ತೆ, ಅವರ ತುಷ್ಟೀಕರಣ ಮಾಡತ್ತೆ, ಇವ್ರು ಮಾತಾಡಿದ್ದು ತಪ್ಪು ಅಂತ ಹೇಳುತ್ತೆ, ಚುನಾವಣಾ ನೀತಿ ಸಂಹಿತೆ ಇದೆ, ಕಾನೂನಿದೆ, ಸಂವಿಧಾನ ಇದೆ ಅಂತ ಎಲ್ಲ ಶಬ್ದಗಳನ್ನ ಬಳಸತ್ತೆ, ಎಲ್ಲ ಪದಪುಂಜಗಳು ಬಂದ್ಬಿಡ್ತವೆ ಇವ್ರ ಬಾಯಿಗೆ. ಒಬ್ಬ NavneetRana ಮಾತಾಡಿದ ತಕ್ಷಣ ಎಲ್ಲ ಪದಪುಂಜಗಳು ಬಂದ್ಬಿಡ್ತವೆ. ಹಾಗಾದರೆ ಇದು ಚುನಾವಣೆಯಲ್ಲಿ ಯಾವ ರೀತಿಯ ಪರಿಣಾಮ ಬೀರುತ್ತೆ? ಹೈದರಾಬಾದ್ ಚುನಾವಣೆಯಲ್ಲಿ ಒಂದು, ಹಿಂದೂಗಳು ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ದಾರ್ಷ್ಟ್ಯವನ್ನು ಮೆರೀತಾರೆ ಅನ್ನೋದು ಒಂದು. ಆದರೆ ರಾಜಕೀಯಾತ್ಮಕವಾಗಿ MadhaviLathaಗೆ ಏನಾದರೂ ತೊಂದರೆ ಮಾಡುತ್ತಾ? MadhaviLatha ಇದನ್ನು ಹೇಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಾರೆ ಅಂತಂದರೆ, ತಕ್ಷಣ ಹೇಳ್ತಾರೆ 15 ಸೆಕೆಂಡ್ ಅಲ್ಲ, ಚುನಾವಣಾ ಆಯೋಗ ಹೇಳಿದೆ ಒಂದು ಮತ ಹಾಕ್ಲಿಕ್ಕೆ 7 ಸೆಕೆಂಡ್ ಸಾಕು ಅಂತ. ಆ 7 ಸೆಕೆಂಡ್ನಲ್ಲಿ ನಾವು ಹಿಂದೂಗಳು ಏನು ಮಾಡ್ತೀವಿ ತೋರಿಸ್ತೀವಿ ಅಂತ NavneetRana ಹೇಳಿದ್ದಾರೆ.
ನೋಡಿ ಹೇಗೆ ವಿಷಯವನ್ನು ಯಾವ ರೀತಿ ಚಾಣಾಕ್ಷತೆಯಿಂದ ಮೇಧಾಶಕ್ತಿ ಹೇಗಿದೆ ಅವ್ರದ್ದು, ಯಾವ ರೀತಿ ಬಳಸ್ಕೋತಾರೆ ಅನ್ನೋದನ್ನು ನೋಡಿ. ನಮ್ಮದು ನರೇಂದ್ರ ಮೋದಿ ಅವರ ಸಿದ್ಧಾಂತ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತಾರೆ. ಅಂದರೆ ಯಾವ 65% ಮುಸಲ್ಮಾನರಿದಾರಲ್ಲ ಹೈದರಾಬಾದಿನ ಈ ಲೋಕಸಭಾ ಕ್ಷೇತ್ರದಲ್ಲಿ, ಅವರ ವಿಶ್ವಾಸವನ್ನು ಗಳಿಸಿಕೊಳ್ಳಲಾರದೆ ಅವರು ಒಂದಿಷ್ಟು ಮತಗಳನ್ನಾದರೂ ತಾನು ಸೆಳೆಯದೆ ಹೋದರೆ ಗೆಲ್ಲುವುದು ಕಷ್ಟ ಅನ್ನುವಂಥ ವಿಚಾರದಲ್ಲಿ ಈ ರೀತಿ MadhaviLatha ಮಾತನಾಡಬೇಕಾದಂಥ ಅನಿವಾರ್ಯತೆ ಇರುತ್ತೆ. ಗೆದ್ದ ಮೇಲೆ ತಾನೇ ಮುಂದೆ ನಮ್ಮದೇನು ಅಂತ ಹೇಳೋದು, ಆದರೆ ಗೆಲ್ಲುವುದೇ ಕಷ್ಟ ಆದಾಗ ಏನು ಮಾಡ್ತೀರಿ? NavneetRana ಮಾತಾಡಿದ್ದು ರಾಜಕೀಯವಾಗಿ ಲಾಭ ನಷ್ಟ ಅನ್ನೋದು ಬೇರೆ ವಿಚಾರ, ಆದರೆ ಈ ದೇಶದ ಒಬ್ಬ ನಮ್ಮ ಸೋದರಿ ಈ ರೀತಿ ಮಾತಾಡಿದ್ರಲ್ಲ, ಅವರಿಗೆ ನಾವು ಅಭಿನಂದನೆ ಹೇಳದೆ ಸುಮ್ಮನಿರಲಿಕ್ಕೆ ಸಾಧ್ಯವಿಲ್ಲ. ದಯವಿಟ್ಟು ಕಮೆಂಟ್ ಮಾಡಿ, ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.